ಬ್ಯಾಂಕ್ ಮುಚ್ಕೊಂಡು ಹೋಗ್ತೇನ್ರಿ ನಿಮ್ಗೆ?
ಅಕೌಂಟ್ ಕ್ಲೋಸ್ ಮಾಡೋದು
ನೀವು ಅಕೌಂಟ್ ಕ್ಲೋಸ್ ಮಾಡಂದಿಲ್ರಿ
ಈಗ
ಸರ್? ಮೊದಲು ಅಂದ್ರೆ ಏ ಯಾವಾಗ ಅಂದ್ರಪ್ಪ ಅಕೌಂಟ್ ಕ್ಲೋಸ್ ಮಾಡ್ತೇಳಿ? ಯಾವಾಗ ಅಂದ್ರಿ ನೀವು?
ಅಕೌಂಟ್ ಕ್ಲೋಸ್ ಮಾಡೋದು ಈಗ ಜಸ್ಟ್.
ನೀವ್ಯಾರೀ ನನಗೆ ಅಕೌಂಟ್ ಕ್ಲೋಸ್ ಮಾಡೋ? ನೀವ್ಯಾರೀ?
ನಾವು ಬ್ಯಾಂಕ್ ಕ್ಲೋಸ್ ಮಾಡೋಣ.
ನನಗೆ ಅಕೌಂಟ್ ಕ್ಲೋಸ್ ನಮ್ಮ ಊರಾಗ ಬ್ಯಾಂಕ್ ಮಾಡ್ರಿ ಅಂದ್ರೆ ನೀವು ನನ್ನ ಸರ್ವಿಸ್ ಕೊಡ್ಲಿ, ಕ್ಲೋಸ್ ಮಾಡ್ರಿ. ನನ್ನ ಸರ್ವಿಸ್ ಕೊಡ್ಲಿ, ಕ್ಲೋಸ್ ಮಾಡ್ರಿ. ಸರಿಯಾಗಿ ಮೊದಲು ಮಾತಾಡ ಕಲೀರಿ ನೀವು. ನೀವು ಸರಿಯಾಗಿ ಮೊದಲು ಮಾತಾಡಿ. ಏನ್ರಿ ಹೆಸರು ನಿಮ್ಮದು? ಏನು ಹೆಸರೇನ್ರಿ ನಿಮ್ಮದು?
ಪ್ರಭುದೇವ್ ಹಳ್ಳಿಕಟ್ಟಿ ಅಂತ್ರಿ.
ಹಾಂ?
ಪ್ರಭುದೇವ್ ಹಳ್ಳಿಕಟ್ಟಿ.
ಏನು ಡಿಸ್ಟಿಂಕ್ಷನ್ ನಿಮ್ಮದು?
AM.
ID card ಹಾಕಕ್ಕಿಲ್ರಿ?
ಹಾಕ್ತೀವಿ ತೋರಿ.
ಯಾವಾಗ ರೀ? ಏ ನೀವ್ಯಾರು? ನಾವೊಬ್ಬ ಜನ ಸರ, ನಾವೊಬ್ಬ ಜರ್ನಲಿಸ್ಟ್. ನೀವ್ಯಾರು ಕೇಳೋರು? ನೀವ್ಯಾರು ರೀ ನನಗೆ ಕೇಳೋರು? ನೀವ್ಯಾರು? ನೀವು ID card ಯಾಕೆ ಹಾಕಿಲ್ರಿ? ಯಾಕೆ ಹಾಕಿಲ್ರಿ?
ನಾನು ಹೈಯರ್ ಅಥಾರಿಟಿ ಕೇಳ್ಬೇಕು.
ಯಾಕೆ ಕೇಳ್ಬೇಕ್ರಿ? ನಿಮ್ಮ ಸರ್ ಸಂಬಳ ಕೊಡೋದ್ರ ನಾವು ಟ್ಯಾಕ್ಸ್ ನೆನಪಿರ್ಲಿ ಮೊದಲ. ನನ್ನ ಸಂಬಳದ ಬದುಕಲಾಗ್ತೀವಿ ಸರ್. ನಮ್ಮ ಸಂಬಳ ನೌಕರ ನೀವು ಸರಿಯಾಗಿ ಮಾತಾಡ್ಕೊಳ್ಳಿ ಮೊದಲ.
ನೀವು ಮಾತಾಡಿ ಸರಿಯಾಗಿ, ನಾವು
ನೀನು ಮೊದಲ ನನ್ನ ಸಂಬಳ ನೌಕರನಿ ಅರ್ಥ ಮಾಡ್ಕೊಂಬ. ಅದ್ರ ಅರ್ಥ ಮಾಡ್ಕೊಂಡು ಸುಮ್ಮನೆ ಕೆಲಸ ಮಾಡ್ಬೇಕು ಅಷ್ಟೇ. ಸುಮ್ಮನೆ ಕೆಲಸ ಮಾಡ್ಬೇಕು, ಅರ್ಥ ಮಾಡ್ಕೊಂಡು ಸುಮ್ಮನೆ ಕೆಲಸ ಮಾಡ್ಬೇಕು ಸರ್. ಮೊದಲು ಮಾತಾಡ ಸರಿಯಾಗಿ ಕಲಿತೇಳ್ರಿ ಸರ್. ಮೊದಲು ಮಾತಾಡು ಸರಿಯಾಗಿ ಕಲಿತೇಳ್ರಿ. ಮೊದಲು ಮಾತಾಡು ಸರಿಯಾಗಿ ಕಲಿತೇಳ್ರಿ. ಹೇಳ್ರಿ.
ಸರ್, ನಮ್ಮ ರೂಲ್ಸ್ ಹೆಂಗೈತೆ ಹೇಳ್ತೀನಿ ನಿಮ್ಗೆ.
ಸರ್, ನಿಮ್ಮ ಮಾತು ಒಪ್ಪಿಗೆ ಅದ. ಏನ್ರಿ ಅದು ಅಕೌಂಟ್ ಕ್ಲೋಸ್ ಮಾಡಕ್? ನೀವ್ಯಾರ್ರಿ ಅಕೌಂಟ್ ಕ್ಲೋಸ್ ಮಾಡೋದು?
ಬ್ಯಾಂಕ್ ಯಾಕೆ ಕ್ಲೋಸ್ ಮಾಡ್ತೀರಿ?
ನೀವ್ಯಾರಿ? ನೀವು ನನ್ನ ಮೇಲೆ ಬ್ಲೇಮ್ ಹಾಕಿ ನೀವ್ಯಾರಿ ಅಕೌಂಟ್ ಕ್ಲೋಸ್ ಮಾಡಲಕ್ಕ?
ಸರ್, ನೀವು ಬ್ಯಾಂಕಿಗೆ ಮಾತಾಡೋದು ತಪ್ಪು.
ನೀವು ID card ನಾ ಕೇಳ್ಬಾರ್ದು ನಿಮ್ಗೆ? ನಾ ಕೇಳ್ಬಾರ್ದು. ನಾ ಸಂಬಳ ಕೊಡತ್ತೀನಿ, ಕೇಳತ್ತೀನಿ ನಿಮ್ಗೆ. ನಾ ಸಂಬಳ ಕೊಡ, ನನ್ನ ಟ್ಯಾಕ್ಸ್ ಒಳಗೆ ನೀವು ಸಂಬಳ ಕೊಡತ್ತೀನಿ.
ಸಂಬಳ ಗೌರ್ಮೆಂಟ್ ಹೋಗೈತಿ, ಗೌರ್ಮೆಂಟ್.
ನನಗೆ ಗೊತ್ತಪ್ಪ ಯಾರ್ಲಿಂದ ಬರ್ತಾ. ನೀ ನನಗೆ ಹೇಳ್ಬೇಡದಲ್ಲ ರೂಲ್ಸ್ ರೆಗ್ಯುಲೇಷನ್. ನೀ ರೂಲ್ಸ್ ರೆಗ್ಯುಲೇಷನ್ ನನಗೆ ಹೇಳ್ಬೇಡ. ನಾನು ಹೇಳ್ತೀನಿ, ಅರ್ಥ ಮಾಡ್ಕೊಂಬಂದ್ರೆ ಸರಿಯಾಗಿ ಮಾತಾಡೋದು ಕಲೀರಿ ನೀವು.
ಸರ್, ನಾನು
ಒಂದು ನಿಮಿಷ, ಸರಿಯಾಗಿ ID card ಹಾಕೋದು ನಾವು ಕೇಳ್ಬಾರ್ದು ನಿನಗೆ?
ಸರಿಯಾಗಿ ಮಾತಾಡ, ನಾನು ಸರಿಯಾಗಿ.
ನಿಮ್ಮ ಆಫೀಸರ್ ಕೇಳ್ಬೇಕಾ?
ನನ್ನ ಮೇಲೆ ಹೈಯರ್ ಇರ್ತೀರಿ ಕೇಳಿ ನಾನು.
ಮತ್ತು ನಾವ್ಯಾರು? ನಾವ್ಯಾರು?
ನೀವ್ಯಾರು? ನೀವು ಏನು?
ನಾವು ಸಂಬಳ, ಹಾಂ, ಕಸ್ಟಮರ್ಸ್. ನೀವು ಸಂಬಳ ಕೊಡಲ್ಲ ನಾವು. ನಮ್ಮ ಟ್ಯಾಕ್ಸ್ ಒಳಗೆ ಸಂಬಳ ಕೊಡಲ್ಲ ನಿಮ್ಗೆ. ಎಲ್ಲಿಂದ ತಗೊಳ್ಳೋ ಸಂಬಳ? ಎಲ್ಲಿಂದ ತೊಗೊಳತ್ತೀರಿ ನೀವು?
ಗೌರ್ಮೆಂಟ್ ಇಂದ ಬರ್ತೈತಿ.
ಹಾಂ, ಅವು ಗೌರ್ಮೆಂಟ್ಗೆ ಯಾರು ಕಟ್ತಾರ?
ಕೆಲಸ ಮಾಡ್ತೀನಿ ಸರ್.
ಗೌರ್ಮೆಂಟ್ಗೆ ಯಾರು ಕಟ್ತಾರೆ?
ನನಗೆ ಕರ್ನಾಟಕ ಗೌರ್ಮೆಂಟ್ ಬ್ಯಾಂಕ್ ಕೊಡ್ತಾರೆ.
ಬಿಡ್ರಿ. ನಿಮ್ಗೆ ಯಾರು ಸಂಬಳ? ಟ್ಯಾಕ್ಸ್ ಯಾರು ಕಟ್ಲತ್ತಾರ? ನೀ ಕಟ್ಟತ್ ಟ್ಯಾಕ್ಸ? ನೀ ಕಟ್ಟ ಟ್ಯಾಕ್ಸ? ನೀ ಕಟ್ಟತಿ?
ನಾ ಟ್ಯಾಕ್ಸ್ ಕಟ್ತೀನಿ.
ಎಲ್ಲಿ ಕಟ್ಟಿ? ಎಲ್ಲಿ ಕಟ್ಟಿ ತೋರ್ಸು. ಎಲ್ಲಿ ಕಟ್ಟಿ ತೋಳತ್ತಿ ಟ್ಯಾಕ್ಸ?
ಸರ್.
ಸರ್, ಅವೆಲ್ಲ ಎದಕ್ಕೆ?
ಅಲ್ಲ, ಮೊದಲು ಸರ್, ಮೊದಲು ಸರಿಯಾಗಿ ಮಾತಾಡ್ಕಲಿಯಪ್ಪ. ನೀ ಅವಾಜ್ ಗಿವಾಜ್ ಇದು ನೋಡು. ನಾಳೆ ನೀನಂತೂ ಬೇಜಾನ್ ಜನ, ನಾನೊಬ್ಬ ಜರ್ನಲಿಸ್ಟ್. ನೀ ನನಗೆ ಕರ್ಸ ಬರಬೇಡ. ನಾನು ಹೇಳೋದು ಅರ್ಥ ಮಾಡ್ಕೊ. ನೀವು ಮೊದಲು ಮಾತಾಡೋ, ನೀವು ಸರಿಯಾಗಿ ನಾನು ನೀವು ಮೊದಲು ಕರೆಕ್ಟಾಗಿ ಮಾತಾಡ್ಕೊಳ್ಳಿ.
ಸರಿಯಾಗಿ ಮಾತಾಡ್ಬೇಕ್ರಿ.
ನಾ ಕರೆಕ್ಟ್. ನೀವು ನೋಡ್ರಿ, ಏಕವಚನದಲ್ಲಿ ಮಾತಾಡೋದಿಲ್ಲ, ನಾನು ಏಕವಚನದಲ್ಲಿ ಮಾತಾಡೋದು ಮೊದಲು.
ಸರ್.
ಏನ್ರಿ? ನೀವು ಮಾತಾಡಿಲ್ರಿ, ನೀವು ಸರಿಯಾಗಿ ಮಾತಾಡಿಲ್ಲ.
ಬಿಡು.
ಸರಿಯಾಗಿ ಮಾತಾಡಿಲ್ಲ.
ಕೇಳ್ತೇನೆ ಬಿಡು. ಬಿಡ್ರಿ ಸರ್, ಕೈ ಮುಂದೆ ಬಿಡು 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 ಬಿಡು. ಊಟ ಮಾಡೋಣ ಬೇಡ ಸರ್, ಊಟ ಮಾಡ್ಕೊಂಡು ಬೇಡ ಸರ್.
ಊಟ ಮಾಡೋದಲ್ಲ, ಮತ್ತೆ ಮಾತಾಡೋದು ನಮ್ಮ ಟ್ಯಾಕ್ಸ್ ಅವ್ರು ಯಾಕ್ರಿ ನೀವು ID card rule follow ಮಾಡಲ್ಲ ನೀವು?
ಬಿಡು.
ಸರ್, ನೀವು ಮ್ಯಾನೇಜರ್ ರೂಲ್ ಫಾಲೋ ಮಾಡಲ್ಲ. ಯಾಕೆ ID card ಯಾಕೆ ಧರಿಸಿಲ್ರಿ?
ಐತಿ, ಇಲ್ಲೇ ಐತಿ, ತೋರ್ಸ್ಲಿ.
ಸರ್, ಅಲ್ಲಿ ಇಡಕ್ಕಲ್ಲ, ಅವ್ರು ಯಾಕೆ ಹಾಕಿಲ್ರಿ? ನಾನು ನಿಮ್ಗೆ ಕೇಳತ್ತಿಲ್ಲ, ಅವ್ರು ಯಾಕೆ ಹಾಕಿಲ್ರಿ? ಸರ್, ಇಡಾಕ್ ಕೊಟ್ಟಿಲ್ರಿ ನಿಮ್ಗೆ, ಶೋ ಮಾಡಕ್ ಕೊಟ್ಟದ್ರಿ. ಸರ್ ನೋಡ್ರಿ, ಸರ್ ನೀವು ನೋಡ್ರಿ, ನಾನು ತೋರಿಸ್ಬೇಡ್ರಿ, ಹಾಕೋಬೇಕ್ರಿ ಇದು ಸರ್, ಹಾಕೋಬೇಕ್ರಿ.
ನಿಮ್ಗೆ ಏನ್ ಬೇಕು ಬಿಡು, ಹೌದಿಲ್ಲ? ಈಗ ನಿಮ್ ಕೆಲಸ ಏನ್ ಸರ್?
ಸರ್, ಮತ್ತೆ ಅವ್ರು ಸರಿಯಾಗಿ ಮಾತಾಡಿಲ್ಲ, ನಾವು ಸರಿಯಾಗಿ ಮಾತಾಡೋದಿಲ್ರಿ ನಾವು.
ಬ್ಯಾಂಕಿನ ಬ್ಲೇಮ್ ಮಾಡಿ, ಬ್ಯಾಂಕಿನ ಬ್ಲೇಮ್.
ಇಲ್ಲ ಸರ್, ಹೆಂಗೆ ಹೆಂಗೆ ಬಿಡ್ತೀರಿ? ಬಿಡಲ್ರಿ ನಾ. ಹಂಗೆ ಹೆಂಗೆ ಬಿಡ್ತೀರಿ ಹೇಳ್ರಿ?
ಬಿಡಿ ಸರ್.
ಮತ್ತು ನಮ್ಮ ಸಂಬಳ ತೊಗೊಂಡು ನಮಗೆ ಇಲ್ಲ ಮಾತಾಡೋ ವರ್ಡಿಂಗ್ ನೋಡ್ರಿ ಅವರು.